ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ನಾನು ಬಂದು ಎಗ್ಸ್ ಸೇಲ್ ವಿಡಿಯೋನ ಹಾಕ್ತಾಯಿದ್ದೆ. ಸೊ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಸೊ ಎಗ್ಸು ತೊಗೊಂಡ್ರೆ ಅವ್ರು ಕಳಿಸ್ಕೊಡ್ತಾರಾ ಇಲ್ವಾ ಅಂತ. ಸೊ ಅಮೌಂಟ್ ಪೇಮೆಂಟ್ ಮಾಡಿದ ಮೇಲೆ ಯಾವ ಥರ ಕಳಿಸ್ಕೊಡ್ತಾರೆ ಏನು ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಬಂದು ಎಗ್ಸ್ ಆರ್ಡರ್ ಬಂದಿತ್ತು. ಸೊ ಅದನ್ನು ನಾನು ಯಾವ ಥರ ಪ್ಯಾಕಿಂಗ್ ಮಾಡ್ತೀನಿ, ಯಾವ ಥರ delivery ಕೊಡ್ತೀನಿ ಅಂತ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಓಕೆ ಗೈಸ್, ನಮಗೀಗ ಆರ್ಡರ್ ಬಂದಿರೋದು ಬಂದು ಸೊ ಛತ್ತೀಸ್ಗಢದಿಂದ ಬಂದಿದೆ. ಸೊ ಟೋಟಲ್ ನಮ್ಮ ನಾನಿರೋ ಲೊಕೇಶನಿಂದ ಛತ್ತೀಸ್ಗಢ ಅಂದರೆ ಒಂಬೈನೂರ ಎಂಬತ್ತು ಕಿಲೋಮೀಟ್ರನ್ನ ಬರುತ್ತೆ. ಸೊ ಅಷ್ಟು ಲಾಂಗು delivery ಮಾಡ್ತೀರಾ ಅನ್ನೋದಾದರೆ, ಸೊ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿಗೆ ಬೇಕಾದ್ರೂ delivery ಮಾಡಿಕೊಡ್ತೀನಿ. ಸೊ ಅವ್ರಿಗೆ ಯಾವ ಥರ delivery ಮಾಡ್ತೀನಿ ಪ್ರತಿಯೊಂದು ನಿಮಗೆ ಈಗ ತೋರಿಸ್ಕೊಡ್ತೀನಿ. ಅವ್ರು ಟೋಟಲ್ ಬಂದು ಏಳು ಮೊಟ್ಟೆ ಆರ್ಡ್ರ್ ಮಾಡಿದ್ದಾರೆ. ಸೊ ನನ್ನ ಹತ್ರ ಐದು ಮೊಟ್ಟೆ ಮಿನಿಮಮ್ ಆಗಿ ತೊಗೊಂಡ್ರೆ ಸೊ ಒಂದು ಮೊಟ್ಟೆ ಒಂದು ಫ್ರೀಯಾಗಿ ಕೊಡ್ತೀನಿ. ಹತ್ತು ಮೊಟ್ಟೆ ತೊಗೊಂಡ್ರೆ ಎರಡು ಮೊಟ್ಟೆ ಫ್ರೀಯಾಗಿ ಕೊಡ್ತೀನಿ. ಸೊ delivery ಚಾರ್ಜಸ್ ಬಂದು ನಿಮ್ಮದೇ ಇರುತ್ತೆ. ಸೊ ಅವ್ರಿಗೆ ಪ್ರತಿಯೊಂದು ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ ಅವ್ರಿಗೆ. ಅವ್ರು ಓಕೆ ಅಂದಮೇಲೆ ಪ್ಯಾಕಿಂಗ್ ಎಲ್ಲ ಮಾಡಿ ಪ್ರತಿಯೊಂದು ಅವ್ರಿಗೆ ಕಳಿಸ್ಕೊಟ್ಟು ಮತ್ತು ನಾನು delivery ಅನ್ನೋದು ಮಾಡ್ತೀನಿ. ಸೊ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಫಸ್ಟೇ ಪೂರ್ತಿ ಅಮೌಂಟ್ ಪೇಮೆಂಟ್ ಮಾಡಿದ್ರೇ ಕಳಿಸ್ಕೊಡೋದು. ಸೊ ಅವ್ರು ಪೂರ್ತಿ ಪೇಮೆಂಟ್ ಸಹ ಮಾಡಿದರು. ಸೊ ಅವ್ರಿಗೆ ಇವತ್ತಿನ ವಿಡಿಯೋದಲ್ಲಿ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ. ಸೊ ಈಗ ಫ್ರೆಶ್ ಇದಾವ ಇಲ್ವಾ ಎಗ್ಸ್ ಅಂತ ಚೆಕ್ ಮಾಡಿ ಮತ್ತೆ ಪ್ಯಾಕಿಂಗ್ ಅನ್ನೋದು ಸ್ಟಾರ್ಟ್ ಮಾಡೋಣ. ಸೊ ಓಕೆ, ಈಗ ಬನ್ನಿ ಈ ಮೊಟ್ಟೆಗಳನ್ನ ತಗೊಂಡು ನೀರಲ್ಲಿಟ್ಟರೆ ಫ್ರೆಶ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಈ ಥರ ಹೋಗಿ ಕೆಳಗಡೆ ಮೊಟ್ಟೆ ಕೂತ್ಕೊಂಡಿದೆ ಅಂದರೆ ಎಗ್ಸ್ ಬಂದು ಫ್ರೆಶ್ ಇದೆ ಅಂತ ಅರ್ಥ. ಸೊ ಓಕೆ, ಒಂದು ನಿಮಿಷ. ಸೊ ಓಕೆ, ಈಗ ಈ ಮೂರು ಮೊಟ್ಟೆನೂ ಇದು ಸೈಡ್ಗೆ ಇಡೋಣ. ಸೊ ಓಕೆ, ಮತ್ತು ತುಂಬ ಜನಕ್ಕೆ ಫ್ರೆಶ್ ಇಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ ಬ್ರೋ ನಿಮಗೆ ಅಂತ ಡೌಟ್ ಇರುತ್ತೆ. ಸೊ ಅದನ್ನು ಸಹ ತೋರಿಸ್ಕೊಡ್ತೀನಿ. ಸೊ ಓಕೆ, ಈಗ ನೋಡಿ ಇಲ್ಲಿ ಎಕ್ಸಾಂಪಲ್ಗೆ ಇಟ್ಕೊಂಡಿದ್ದೀನಿ. ಈ ಮೂರು ಮೊಟ್ಟೆನೂ ಸಹ ವೇಸ್ಟ್ ಇದ್ದಾವೆ. ಸೊ ಇಲ್ಲಿರುವಂಥ ಮೂರು ಮೊಟ್ಟೆನೂ ವೇಸ್ಟು. ಸೊ ಇವು ನೀರಲ್ಲಿಟ್ಟರೆ ವೇಸ್ಟ್ ಮೊಟ್ಟೆಗಳು ಯಾವ ಥರ ಗೊತ್ತಾಗುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೊ ನೋಡಿ, ಈ ಥರ ಮೇಲೆಗಡೆಗೆ ಬಂದು ವೇಸ್ಟ್ ಇದ್ದರೆ ಮೊಟ್ಟೆಗಳು ತೇಲ್ಕೊಂಬಿಡುತ್ತೆ ನೋಡಿ. ಕೆಳಗಡೆ ಅನ್ನೋದು ಕೂತ್ಕೊಳ್ಳೋದಿಲ್ಲ ಮೊಟ್ಟೆ. ಸೊ ನೋಡಿ, ಮೇಲೆಗಡೆಗೆ ಬಂದು ಈ ಥರ ತೇಲ್ತಾ ಇರುತ್ತೆ. ಸೊ ಈ ಮೊಟ್ಟೆಗಳು ಬಂದು ವೇಸ್ಟ್ ಇರ್ತವೆ ಅಂತ ಅರ್ಥ. ಸೊ ಇದು ಬಂದು ವೇಸ್ಟು ಸುಮ್ಮನೆ ಸ್ಯಾಂಪಲ್ ತೋರಿಸೋದಕ್ಕೆ ನಿಮಗೆ ಕೊಟ್ಟಿದ್ದೀನಿ, ಇದನ್ನೇನು ಯೂಸ್ ಮಾಡೋದಿಲ್ಲ. ಸೊ ಓಕೆ, ಈಗ ಬನ್ನಿ ಇದು ಇನ್ನೊಂದು ಕೋಳಿ ಇದು. ಸೊ ನೋಡಿ, ಇವೆಲ್ಲ ಒಳಗಡೆಗೆ ಕೂತ್ಕೊಂಡಿದ್ದಾವೆ.
ಸೊ ಓಕೆ ನೋಡಿ ಫ್ರೆಂಡ್ಸ್, ಎಲ್ಲ ಬಂದು ಫ್ರೆಶ್ ಆಗಿರುವಂಥ ಮೊಟ್ಟೆಗಳನ್ನೇ ಕೊಟ್ಟಿದ್ದೀನಿ. ಸೊ ಓಕೆ, ಈಗ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಇದ್ರ ಮೇಲೆ ಮಾರ್ಕ್ ಮಾಡಿ ಕೊಡ್ತೀನಿ. ಸೊ ಓಕೆ, ಈಗ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ. ಸೊ ಓಕೆ, ಈಗ ಇವುಗಳ ಮೇಲೆಲ್ಲ ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ. ಸೊ ಇದು ಬಂದು ಎರಡು ಕಲರ್ ಮೇಲಲ್ಲಿ ಅವ್ರಿಗೆ ಮೊಟ್ಟೆಗಳನ್ನ ಕೊಡ್ತಾಯಿದ್ದೀನಿ. ಸೊ ಅದರಿಂದಾಗಿ ಅದರ ಮೇಲೆ ಮಾರ್ಕಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಸೊ ಕಸ್ಟಮರ್ ಕೇಳಿದರು, ಬ್ರೋ ಮಾರ್ಕಿಂಗ್ ಮಾಡಿ ಕಳಿಸಿ ಅಂತ. ಸೊ ಅದರಿಂದಾಗಿ ಈ ಥರ ಮಾರ್ಕಿಂಗ್ ಮಾಡಿ ಇಟ್ಟಿದ್ದೇನೆ. ಸೊ ಓಕೆ, ಇದನ್ನು ನೆಕ್ಸ್ಟು ನಾನು ಯಾವ ಥರ ಪ್ಯಾಕಿಂಗ್ ಮಾಡ್ತೀನಿ ಅಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಓಕೆ ಫ್ರೆಂಡ್ಸ್, ಈಗ ಪ್ಯಾಕಿಂಗ್ ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಸೊ ಈ ಥರ ಸ್ಪಾಂಜ್ ಶೀಟ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಬಂದು ಮೊಟ್ಟೆಗಳನ್ನ ಇಟ್ಟು ನೀಟಾಗಿ ಮಡ್ಚೋಣ. ಸೊ ಓಕೆ, ಈಗ ಒಂದೊಂದು ಮೊಟ್ಟೆನೇ ಈ ಥರ ಅದು ಕದಲದೇ ಇರಲಿ ಅಂತ ಈ ಥರ ಹೋಲ್ಸ್ ಮಾಡಿಕೊಂಡು ಸೊ ಓಕೆ ಸೊ ಈ ಥರ ಇಟ್ಕೊಂಡು ನೆಕ್ಸ್ಟ್ ಇವಾಗ ಈ ಥರ ಮೇಲೆಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ಈ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಈಗ ಇದಕ್ಕೆ ನೀಟಾಗಿ ಈಗ ಟೇಪ್ ಹಾಕ್ಕೊತಾ ಇದ್ದೇನೆ. ಸೊ ಓಕೆ, ಆ ಥರ ಡೈರೆಕ್ಟಾಗಿ ಟೇಪ್ ಹಾಕಿದ್ರೆ ಎಗ್ಸ್ ಒಂದಕ್ಕೊಂದು ಟಚ್ ಆಗುತ್ತೆ. ಸೊ ಅದರಿಂದಾಗಿ ಸೆಂಟ್ರಲ್ಲಿ ಈ ಥರ ಥರ್ಮಾಕೋಲ್ ಈ ಕಡೆ ಸೆಂಟ್ರಲ್ಲಿ ಸಹ ಇದೇ ಥರ ಇಟ್ಕೊಂಡಿದ್ದೀನಿ. ಸೊ ಈಗ ನೀಟಾಗಿ ಓಕೆ, ಈಗ ಬಂದು ಎಲ್ಲ ಮೊಟ್ಟೆಗಳು ಸಪ್ರೇಟಾಗೇ ಇದ್ದಾವೆ. ಸೊ ಯಾವುದೂ ಸಹ ಪಕ್ಕ ಪಕ್ಕದಲ್ಲಿ ಇಲ್ಲ. ಸೊ ಓಕೆ, ಈಗ ನೆಕ್ಸ್ಟು ಪ್ಯಾಕಿಂಗ್ ಬಂದು ಯಾವ ಥರ ಇರುತ್ತೆ ನೋಡೋಣ ಬನ್ನಿ. ಓಕೆ, ಈಗ ನೆಕ್ಸ್ಟ್ ಪ್ಯಾಕಿಂಗ್ ಬಂದು ಈ ಥರ ಬಾಕ್ಸ್ ತೊಗೊಂಡಿದ್ದೀನಿ. ಬಾಕ್ಸಲ್ಲಿ ಕೆಳಗಡೆಗೆ ಬಂದು ಫಸ್ಟ್ ಹುಲ್ಲು ಹಾಕ್ಕೊತೀನಿ. ನೀಟಾಗಿ ಹುಲ್ಲು ಹಾಕ್ಕೊಂಡು ಇದ್ರ ಮೇಲೆ ಈಗ ಎಗ್ಸ್ನ ಇಡ್ತೀನಿ. ಎಗ್ಸ್ನ ಇಟ್ಟು ಮತ್ತೆ ಇದ್ರ ಮೇಲೆ ನೀಟಾಗಿ ಎಲ್ಲ ಹಾಕ್ಬಿಡೋಣ. ಹಾಕೋಣ. ಓಕೆ, ನೋಡಿ ಈಗ ನೀಟಾಗಿ ಪ್ಯಾಕಿಂಗ್ ಅನ್ನೋದು ಆಗಿದೆ. ಸೊ ಇದ್ರ ಮೇಲೆ ಪ್ರೆಷರ್ ಕೊಟ್ರೂ ಎಗ್ಸ್ಗೆ ಯಾವುದೇ ಥರ ಡ್ಯಾಮೇಜ್ ಅನ್ನೋದು ಆಗೋದಿಲ್ಲ. ಸೊ ಓಕೆ ಫ್ರೆಂಡ್ಸ್, ಈಗ ಫೈನಲಾಗಿ ಬಂದು ಟೋಟಲ್ ಈ ಥರ ಪ್ಯಾಕಿಂಗ್ ಅನ್ನೋದು ಮಾಡಿದ್ದೀನಿ. ಸೊ ಇದರಲ್ಲಿ ಅವ್ರ ಡೀಟೇಲ್ಸು ನನ್ನ ಡೀಟೇಲ್ಸ್ ಇರುತ್ತೆ. ಮತ್ತು ಎ ಡಬ್ಲ್ಯೂ ಬಿ ನಂಬರ್ ಅಂದರೆ ನಾನು ಯಾವುದ್ರಲ್ಲಿ ನಿಮಗೆ ಕೊರಿಯರ್ ಮಾಡ್ತೀನೋ ಅದ್ರದ್ದು ಟ್ರ್ಯಾಕಿಂಗ್ I D ಆಗಿರುತ್ತೆ. ಸೊ ಅದನ್ನ ಹಾಕೊಂಡು ನೀವು ಆನ್ಲೈನಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ಸೊ ನೋಡಿ, ಈಗ ಅವ್ರದ್ದು ಆರ್ಡ್ರ್ ಬುಕ್ ಮಾಡಿರೋದು ಈ ಥರ ಇರುತ್ತೆ. delivery direct ಅನ್ನೋ ಆ್ಯಪ್ನವರು ಬೇಕಾದ್ರೆ ಡೌನ್ಲೋಡ್ ಮಾಡಿಕೊಂಡು ಎಲ್ಲಿದೆ ಏನಂತ ಡೀಟೇಲ್ಸ್ ಸಹ ನೋಡ್ಕೊಬೋದು. ಸೊ ನಾನು ಈ delivery ಬಂದು ಆಲ್ರೆಡಿ ಪಾರ್ಸಲ್ ಅವ್ರ ಕೈಗೆ ಕೊಟ್ಬಿಟ್ಟಿದ್ದೀನಿ. ಸೊ ಅವರು ತಗೊಂಡು ಹೋಗಿದ್ದಾರೆ. ಅಂದರೆ ನಾನು ಅದನ್ನು ಕೊಡ್ತಾ ಇರೋದು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗಿರ್ತೀನಿ. ಸೊ ಮನೆಯಲ್ಲಿ ಕೊಟ್ಬಿಟ್ಟೋಗಿದ್ದೆ ಅವ್ರು ಕೊಟ್ಟಿರೋದು. ಸೊ ಅವ್ರು ವೀಡಿಯೋ ಏನು ಮಾಡಿರಲಿಲ್ಲ. ಬಟ್ ಇದರಲ್ಲಿ ನೋಡ್ಬೋದು ನೀವು, ಅವ್ರಿಗೆ ಪಿಕಪ್ ಆಗಿದೆ, ಅದೆಲ್ಲ ಅಪ್ಡೇಟು ಇದರಲ್ಲಿ ಸಿಗುತ್ತೆ ನಿಮಗೆ. ಸೊ ಓಕೆ ಗೈಸ್, ನೋಡಿದ್ರಲ್ಪ, ಸೊ ಯಾವ ಥರ ಪ್ಯಾಕಿಂಗ್ ಮಾಡ್ತೀನಿ, ಯಾವ ಥರ delivery ಕೊಡ್ತೀನಿ, ಪ್ರತಿಯೊಂದು ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೇನಾದರೂ ಎಗ್ಸ್ ತೊಗೊಬೇಕು ಅನ್ನೋದಾದರೆ ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ. ಬಟ್ ನೀವೇನಾದರೂ ಬುಕ್ಕಿಂಗ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಎಗ್ಸ್ ಅವೈಲೇಬಲ್ ಇದ್ದರೆ ಕೊಡ್ತೀನಿ. ಸೊ ಎಗ್ಸ್ ಇಲ್ಲಾಂದರೆ ಒಂದು ಸ್ವಲ್ಪ ದಿನ, ಒಂದು ವೀಕ್ ಒಳಗಡೆ ನಿಮಗೆ ಆದಷ್ಟು ಅಡ್ಜಸ್ಟ್ ಮಾಡಿ ಎಗ್ಸ್ನ ಕೊಡ್ತೀನಿ. ಸೊ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ತುಂಬ ಜನಕ್ಕೆ ಡೌಟ್ ಇರ್ತಾಯಿತ್ತು. ಸೊ ಎಲ್ಲ ಈಗ ಕ್ಲಾರಿಫೈ ಆಗಿದೆ ಅನ್ಕೋತೀನಿ. ಸೊ ಯಾವ ಥರ delivery ಮಾಡ್ತೀರ ಅನ್ನೋಂಥ. ಸೊ delivery ಅವ್ರಿಗೆ ರೀಚ್ ಆಗಿದ ತಕ್ಷಣ ಅವ್ರು ವೀಡಿಯೋ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಸೊ ಅವ್ರು ವೀಡಿಯೋ ಮಾಡಿ ಕಳಿಸ್ಕೊಡ್ತಾರೆ. ಅದರದ್ದು ಸಹ ನೆಕ್ಸ್ಟ್ ಅಪ್ಡೇಟ್ನ ನಿಮಗೆ ಕೊಡ್ತೀನಿ. ಮತ್ತು ಪ್ಯಾಕೇಜಿಂಗಲ್ಲಿ ಏನಾದರೂ ಡ್ಯಾಮೇಜ್ ಅನ್ನೋದು ಬಂದರೆ, ಸೊ ನನಗೆ ನೀವು ಪ್ಯಾಕೇಜ್ ನಿಮ್ಮ ಕೈಗೆ ರಿಸೀವ್ ಆಗಿದ ತಕ್ಷಣ ಓಪನ್ ಮಾಡ್ತೀರಲ್ವ, ಓಪನ್ ಮಾಡೋದನ್ನೇ ವೀಡಿಯೋ ಮಾಡ್ಕೊಂಡು ನನಗೇನಾದರೂ ಕಳಿಸ್ಕೊಟ್ರೆ, ಎಗ್ಸ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದ್ರದ್ದು ಅಮೌಂಟ್ ರಿಟರ್ನ್ ಮಾಡೋದು, ಇಲ್ಲದ್ರೆ delivery ಬೇರೆ ಎಗ್ಸ್ನ ಕಳಿಸ್ಕೊಡೋದು ಏನಾದರೂ ಮಾಡ್ತೀನಿ. ಸೊ ನೋಡಿ, ನಿಮ್ಗೆ ಏನಾದರೂ ನಂಬಿಕೆ ಅನ್ನೋದಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಕೊಡ್ತೀನಿ. ಸೊ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.